ನಮಸ್ತೆ, ಎಸ್ ಸರ್ಕಾರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಬೆಳಗಾವಿ ಗ್ರಾಮೀಣ ಭಾಗದಲ್ಲಿ ಮಟ್ಕಾ, ಅಕ್ರಮ ಸರಾಯಿ ಸೇರಿದಂತೆ ಅಕ್ರಮ ಚಟುವಟಿಕೆಗೆ ಪೊಲೀಸ್ ಇಲಾಖೆ ಕಡಿವಾಣ ಹಾಕಬೇಕು ಎಂದು ಮಾಜಿ ಶಾಸಕ ಸಂಜಯ್ ಪಾಟೀಲ್ ಒತ್ತಾಯಿಸಿದರು. ಬುಧವಾರ ಸಂಜೆ ಬೆಳಗಾವಿ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಗ್ರಾಮೀಣ ಭಾಗದಲ್ಲಿ ಕಳೆದ ಏಳೆಂಟು ವರ್ಷದಿಂದ ಅಕ್ರಮ ಚಟುವಟಿಕೆ ಹೆಚ್ಚಾಗಿದೆ. ಪೊಲೀಸರು ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳಬೇಕು. ಗ್ರಾಮೀಣ ಕ್ಷೇತ್ರದಲ್ಲಿ ಅವ್ಯಾಹತವಾಗಿ ಅಕ್ರಮ ಚಟುವಟಿಕೆ ನಡೆದಿವೆ ಎಂದಿದ್ದಾರೆ.
ನಾ ಹೆಮ್ಮೆದಿಂದ ಹೇಳ್ತೇನೆ, ನನ್ನ ಹೇಳಕ್ಕೆ ಏನು ಪರಿಸ್ಥಿತಿ ಇತ್ತು, ಈಗ ಏನಿದೆ ಇದ್ರ ಬಗ್ಗೆ ತಮ್ಗೆ ಗೊತ್ತಾಗ್ಬೋದು. ನಾ ಇದು ಬಹಳ ಸಲ ಆ, ಅಧಿಕಾರಿಗಳಿಗೆ, ವಿಶೇಷವಾಗಿ ಸಿ ಪಿ ಐಗಳಿಗೆ ಅದ ಭೇಟಿಯಾದಾಗ, ಸರ್ ಇದು ಸರಿ ಅಲ್ಲ, ಇದು ನೀವು ತಡೆ ಹಿಡಿಯಬೇಕು, ಕಡಿಮೆ ಮಾಡಬೇಕು. ಯಾಕಂದ್ರೆ ರಾಜಕೀಯ ಪಕ್ಷದವರ ತನ್ನ ತನ್ನ ಸ್ವಾರ್ಥದಿಂದ ಏನಾರು ಕೆಲಸ ಮಾಡ್ಬೋದು, ಆಗು ಪರಿಣಾಮ ನಮ್ಮ ಯಂಗ್ ಜನರೇಷನ್ ಮೇಲೆ ಆಗ್ತೈತಿ. ಸೆರೆ ಕುಡಿಯೋದ್ ಪ್ರಮಾಣ ಜಾಸ್ತಿ ಆಗೋದಾಗ್ಲಿ, ಮಟ್ಕ ಇದ ಮಾಡೋದು ಆಗ್ಲಿ, ನಮ್ಮ ಮಕ್ಕಳ ಮೇಲೆ ಅದ್ರ ಪರಿಣಾಮ ಆಗ್ತೈತಿ. ಇದು ಕಾಂಗ್ರೆಸ್ ಸರ್ಕಾರ, ಇದು ಬಿಜೆಪಿ, ಸಂಜಯ್ ಪಾಟೀಲ್ ಹಿಂಗಿದಾರ, ಮತ್ತೆ ಯಾರ ಈಗ ಇದ್ದಿನ ಅಂತಾರ ಶಾಸಕರು ಹಿಂಗಿದಾರ, ಅದ್ರ ಮೇಲೆ ಚರ್ಚೆ ಮಾಡೋಕ್ಕಿಂತ ಇದು ಎರಡ್ ನಂಬರ್ ಆಕ್ಟಿವಿಟೀಸ್ ನಡಿಬಾರ್ದಂತ ಪ್ರಶಾಸನದ ಜವಾಬ್ದಾರಿ ಇದನ್ನ ನಿಲ್ಲಿಸ್ಬೇಕು. ಇಲ್ಲಾರೆ ಎಮ್ ಎಲ್ ಎಗಳು ಹೇಳಿದ್ದಾರೆ, ಅವ್ರು ನಮ್ಗೆ ಪ್ರೆಷರ್ ಮಾಡಾಕದಾರ ಅಂತ ಅಧಿಕಾರಿಗಳು ಹೇಳ್ತಾರೆ. ಇದು ಎಲ್ಲಿವರೆಗೆ ಸರಿ? ಅಧಿಕಾರಿಗಳ ಅರವತ್ತು ವರ್ಷ ನೌಕರಿ ಮಾಡ್ತಾರೆ, ಶಾಸಕರ ಸಂಸದರ ಐದೈದು ವರ್ಷ ಇರ್ತಾರೆ. ನಾವು ನಾಳೆ ಇರ್ತೇವೆ ಇಲ್ಲೋ, ಆದ್ರೆ ನೀವು ಅರವತ್ತು ವರ್ಷ ಇರ್ತೀರಿ, ನಿಮ್ದು ಕೂಡ.